ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಇದೇ ಫಸ್ಟ್ ಟೈಮ್ ನೀವು ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಪಕ್ಕಕ್ಕಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ನೋಟಿಫಿಕೇಷನ್ ಮೂಲಕ ನಿಮಗೆ ಸಿಗುತ್ತೆ. ಹಾಗೆ ನೀವು ಆ ವಿಡಿಯೋನ ಬೇಗ ನೋಡಿ ವಿಡಿಯೋ ವಿಷಯವನ್ನು ತಿಳ್ಕೊಳ್ಬೋದು. ಇವತ್ತಿನ ವಿಷಯದಲ್ಲಿ ನಾವು ಮಕರ sankranti ಕುರಿತು ಮಾತಾಡ್ತಾ ಇದ್ದೇವೆ. ಮಕರ sankranti ಯಾವೆಲ್ಲ ರಾಶಿಗಳಿಗೆ ಒಳ್ಳೆಯ ಫಲವನ್ನು ಕೊಡ್ತಾ ಇದೆ ಈ ಸಲ ಅನ್ನುವಂಥದ್ದು ನೋಡ್ತಾ ಇದ್ದೇವೆ. ನಾವು ಪ್ರತಿ ತಿಂಗಳ ವರ್ಷದಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಒಂದೊಂದು sankranti ಬರುತ್ತೆ. ಆದರೆ ಮಕರ ಸಂಕ್ರಾಂತಿಗೆ ಹೆಚ್ಚು ಮಹತ್ವ ಇರುವಂಥದ್ದು. ಯಾಕೆಂದರೆ ಸೂರ್ಯ ಪ್ರತಿ ತಿಂಗಳ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋದಾಗ ಅದು sankranti ದಿನ. ಆದರೆ ಮಕರ ಸಂಕ್ರಾಂತಿಯಲ್ಲಿ ಧನು ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಸೂರ್ಯ ಬಂದಾಗ ಮಾತ್ರ ಯಾಕೆ ನಾವಿಷ್ಟು ಪ್ರಮಾಣದಲ್ಲಿ ಆಚರಣೆ ಮಾಡ್ತೇವೆ, ದೊಡ್ಡ ಪ್ರಮಾಣದ ಆಚರಣೆ ಮಾಡ್ತೇವೆ ಅಂತಾದರೆ, ಮಕರ ಸಂಕ್ರಾಂತಿಯ ದಿನ ಸೂರ್ಯ ಉತ್ತರ ಭಾಗಕ್ಕೆ ತಿರುಗ್ತಾನೆ. ಸೂರ್ಯನ ಪಥ ಉಕ್ಕದ ನೀವು ಸ್ವಲ್ಪ ನೋಡ್ಬೋದು, ಸೂರ್ಯ ಉತ್ತರ ದಿಕ್ಕಿನಲ್ಲಿ ಸ್ವಲ್ಪ ತಿರುಗಿರ್ತಾನೆ. ನೀವು ಹಾಗಾಗಿ ಉತ್ತರ ಏನು ನಾವು ಉತ್ತರಾಯಣ ಅನ್ನುವಂಥದ್ದು ಹೇಳ್ತೇವಲ್ಲ, ಸೊ ಆ ರೀತಿ ಉತ್ತರಾಯಣಕ್ಕೆ ಪ್ರಾರಂಭ ಆಗುವಂಥದ್ದದು. ಸೊ ಹಾಗಾಗಿ ಇದು ಮಕರ sankranti ಹೆಚ್ಚಿನ ಒಂದು ಪ್ರಭಾವ ಅವತ್ತು ಕಾಣುವಂಥದ್ದು. ಯಾಕೆ ಅದಕ್ಕೆ ಶಕ್ತಿ ಜಾಸ್ತಿ ಮಕರ ಸಂಕ್ರಾಂತಿಯ ದಿನ ಉಳಿದ ಸಂಕ್ರಾಂತಿಗಿಂತ. ಹಾಗೆ ಇದು ಹಿಂದೂ ಧರ್ಮ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಮಗೆ ಜಾಸ್ತಿ ಇರುವಂಥ ಒಂದು ಜಾಸ್ತಿ ಪ್ರಭಾವ ಇರುವಂತಹ ಒಂದು ವಿಷಯ. ಹಾಗೆ ಈ ದಿನ ನಾವು ಗಂಗಾ ಸ್ನಾನ ಇರುವಂಥದ್ದು, ಹಾಗೆ ದಾನ ಧರ್ಮಾದಿಗಳನ್ನು ಮಾಡುವಂತಹದ್ದು ಮಾಡಿದ್ರೆ ಬಹಳ ಒಳ್ಳೆಯ ಫಲ ನೀಡುವಂಥದ್ದು ನಾವಿಲ್ಲಿ ನೋಡ್ಬೋದು. ಈ ವರ್ಷದ ಒಂದು ಮಕರ ಸಂಕ್ರಾಂತಿಯ ವಿಷಯವನ್ನು ತಿಳ್ಕೊಳ್ಳೋದಾದರೆ, ಸೂರ್ಯ ಜನವರಿ 14 ಬೆಳಗ್ಗೆ 8:44ಕ್ಕೆ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಪುಷ್ಯ ನಕ್ಷತ್ರದಲ್ಲಿ ಸೂರ್ಯನ ಸಂಚಾರ ಆಗ್ತದೆ, ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಒಂದು ಪ್ರವೇಶದಿಂದ ಯಾವೆಲ್ಲ ರಾಶಿಗಳಿಗೆ ಹೆಚ್ಚು ಮಂಗಳಕರ ಅಥವಾ ಹೆಚ್ಚು ಒಂದು ಪ್ರಯೋಜನಕರ ಅನ್ನುವಂಥ ನಾವು ತಿಳ್ಕೊಳ್ಳೋದಾದರೆ, ಮೊದಲಿಗೆ ಮೇಷರಾಶಿಗೆ ಒಂದು ಪ್ರಭಾವ ಚೆನ್ನಾಗಿರುವಂತಹದ್ದಿದೆ. ಮೇಷರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಹೆಚ್ಚು ಸೌಕರ್ಯಗಳು ಸಿಗುವಂಥದ್ದು ಕಂಡುಬರುತ್ತೆ. ಹಾಗೆ ವೈಯಕ್ತಿಕ ಜೀವನ ಸಂತೋಷದಿರುವಂಥದ್ದು ಕಂಡುಬರುತ್ತೆ. ಮತ್ತು ನೀವು ಮನೆ ಹಾಗೂ ಕಾರು ಖರೀದಿಸುವ ಒಂದು ಯೋಚನೆ ಇದ್ದರೆ ಅದರಲ್ಲಿ ಒಳ್ಳೆಯ ಫಲ ಕಾಣುವಂಥದ್ದು ಕಂಡು ಬರುವಂಥದ್ದು. ಹಾಗೆ ವೃತ್ತಿ ಜೀವನದಲ್ಲಿ ಕೂಡ ನಿಮಗೆ ಹೊಸ ಅವಕಾಶಗಳು ಕಂಡು ಬರುತ್ತೆ. ಇನ್ನು ಆಸ್ತಿ, ರಿಯಲ್ ಎಸ್ಟೇಟ್ ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿದ್ದಂಥವರಿಗೆ ಒಳ್ಳೆಯ ಪ್ರಯೋಜನವನ್ನು ಕಾಣುವಂಥದ್ದು ನೀವಿಲ್ಲಿ ಕಾಣ್ಬೋದು. ಇನ್ನು ಸರ್ಕಾರಿ ಉದ್ಯೋಗಗಳಿಗೆ ನೀವೇನಾದ್ರು ತಯಾರು ಮಾಡ್ತಾ ಇದ್ದರೆ ಅಥವಾ ತಯಾರಾಗುವಂಥದ್ದಿದ್ದರೆ ಇದು ಒಳ್ಳೆಯ ಸಮಯ ಅಂತ ನೀವು ಅದನ್ನು ತಿಳ್ಕೊಳ್ಬೋದು. ಯಾಕೆಂದರೆ ಇದು ಒಳ್ಳೆಯ ಸಮಯ ಕೂಡ ನಿಮಗೆ. ಮತ್ತು ಹಣದ ಹೂಡಿಕೆ ಮೇಲೆ ನೀವು ಸ್ವಲ್ಪ ಒಂದು ಒಳ್ಳೆಯ ಆದಾಯ ಪಡಿಬೋದು. ಅಂದರೆ ನೀವೇನಾದ್ರು ಶೇರ್ಸ್ ಖರೀದಿ ಮಾಡ್ತಾಯಿದ್ರೆ ಅದರಿಂದ ಒಳ್ಳೆಯ ಪ್ರಭಾವ ನಿಮಗೆ ಕಂಡು ಬರುತ್ತೆ. ಹಾಗೆ ಹೊಸದಾದ ಒಂದು ಆದಾಯ ಮೂಲಗಳು ನಿಮಗೆ ಕಂಡು ಬರುವಂತಹದ್ದು ಇಲ್ಲಿ ನಾವು ಗಮನಿಸ್ಬೋದು. ಇದಿಷ್ಟು ಮೇಷರಾಶಿಯವರಿಗೆ ಮಕರ ಸಂಕ್ರಾಂತಿಯಿಂದಾಗುವಂಥ ಒಂದು ಒಳ್ಳೆಯ ಫಲ.
ಕೇವಲ ಮೂರು ರಾಶಿಗಳಿಗೆ ಹೆಚ್ಚು ಒಳ್ಳೆಯ ಫಲ ಕಾಣುತ್ತೆ, ಅದನ್ನು ಮಾತ್ರ ನಾವಿಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಮೇಷರಾಶಿ ಮೊದಲನೇ ರಾಶಿ ಆಗಿತ್ತು. ಇನ್ನು ಎರಡನೇ ರಾಶಿ ಬಂದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಕರ sankranti ಬಹಳ ವಿಶೇಷ ದಿನ ಅಂತ ಹೇಳ್ಬೋದು. ಯಾಕೆಂದರೆ ಸಿಂಹರಾಶಿ ಅಧಿಪತಿ ಸೂರ್ಯ, ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ತಮ್ಮ ಅಧಿಪತಿ ತನ್ನ ರಾಶಿಯವರಿಗೆ ಏನು ಕೊಡ್ತಾನೆ ಅನ್ನುವಂಥದ್ದನ್ನು ಅಂತ ನೋಡೋದಾದರೆ, ಈ ದಿನ ನಿಮ್ಮ ಶತ್ರುಗಳನ್ನು ನೀವು ಸೋಲಿಸುವಂತಹ ಒಂದು ಹೆಚ್ಚಿನ ಅವಕಾಶಗಳು ಕಂಡು ಬರ್ತದೆ. ಸಿಂಹರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಶತ್ರುಗಳನ್ನು ನಾಶ ಮಾಡಲಿಕ್ಕೆ ಒಂದು ಅವಕಾಶಗಳು ಕಂಡು ಬರ್ತದೆ. ಮತ್ತು ನೀವೇನಾದ್ರು ಕೆಲಸಗಳನ್ನು ಉಳಿಸ್ಕೊಂಡಿದ್ರೆ ಅಥವಾ ಯಾವ್ದಾದ್ರು ಕೆಲಸಗಳು ಬಾಕಿ ಇದ್ದರೆ ಅದು ಕೈಗೂಡುವಂಥದ್ದು, ಪೂರ್ಣಗೊಳ್ಳುವಂಥ ಒಂದು ಅವಕಾಶಗಳು ಕಂಡು ಬರ್ತದೆ. ಕೆಲವೊಂದು ಹಣದ ವಿಷಯದಲ್ಲಿ ಹಠಾತ್ ಆಗಿ ನಿಮಗೆ ಲಾಭ ಆಗುವಂತಹ ಒಂದು ಪ್ರಯೋಜನ ಇಲ್ಲಿ ಕಾಣ್ಬೋದು. ಹಠಾತ್ ಲಾಭವನ್ನು ನೀವು ಕಾಣ್ತೀರಾ, ಅಂದರೆ ಗೊತ್ತಿಲ್ಲದೆ ಅನ್ಎಕ್ಸ್ಪೆಕ್ಟೆಡ್ ಲಾಭವನ್ನು ನೀವು ಇಲ್ಲಿ ನೋಡ್ತೀರಾ. ಆಸ್ತಿ ಖರೀದಿ ಮಾಡೋಕ್ಕೆ ಅಥವಾ ಎಲ್ಲೋ ಒಂದು ಹೂಡಿಕೆ ಮಾಡುವಂತಹ ಏನಾದ್ರು ಯೋಚನೆ ಇದ್ದರೆ ಇದು ನಿಮಗೆ ಒಳ್ಳೆಯ ಸಮಯ ಆಗಿರ್ತದೆ. ಮತ್ತು ಹಳೆಯ ಹಣಕಾಸಿನ ಸಮಸ್ಯೆ ಏನಾದ್ರು ಇದ್ದರೆ ಕೂಡ ಅದು ಬಗೆಹರುವಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಮತ್ತು ಸ್ವಲ್ಪ ಒಂದು ಉಳಿತಾಯವನ್ನು, ಹಣದ ಉಳಿತಾಯವನ್ನು ಮಾಡುವಂಥ ಯೋಚನೆ ಇದ್ದರೆ ಅದನ್ನು ಮಾಡಲಿಕ್ಕೆ ಕೂಡ ಇದೊಂದು ಒಳ್ಳೆಯ ಸಮಯ ಅಂತ ನಾವು ಹೇಳ್ಬೋದು. ಮತ್ತು ಕೆಲಸದಲ್ಲಿರುವಂಥವರಿಗೆ ಒಳ್ಳೆಯ ಪ್ರಮೋಷನ್ ಸಿಗುವಂಥದ್ದು, ಮತ್ತು ನೀವು ಒಂದು ಅಂದ್ಕೊಂಡ ರೀತಿಯಲ್ಲಿ ನಿಮಗೆ ಒಂದು ಉತ್ತಮ ಪ್ರಯೋಜನ ಕಾಣುವಂಥದ್ದು ಇಲ್ಲಿ ನಿಮಗೆ ಕಾಣಿಸ್ಬೋದು. ಹಾಗೆ ಮಕರ ಸಂಕ್ರಾಂತಿಯ ಪ್ರಯೋಜನವನ್ನು ಪಡಿತಾರಂಥ ಒಂದು ಮೂರನೇ ರಾಶಿ ಅಥವಾ ಒಂದು ಒಳ್ಳೆಯ ರಾಶಿ ಅಂತಂದರೆ ಅದು ಮಕರ ರಾಶಿ. ಮಕರ ರಾಶಿಗೆ ಸೂರ್ಯ ಬರ್ತಾನೆ. ಸೂರ್ಯ ಮಕರ ರಾಶಿಗೆ ಶತ್ರು ರಾಶಿ, ಶತ್ರು ಇದಿರ್ಬೋದು. ಯಾಕೆಂದರೆ ಮಕರ ರಾಶಿ ಅಧಿಪತಿ ಶನಿ, ಶನಿಯ ತಂದೆ ಸೂರ್ಯ, ತಂದೆ ಮಗನಿಗೆ ಆಗಿ ಬರುವಂಥದ್ದು ಇಲ್ಲ, ಅವರು ಶತ್ರುಗಳು. ಆದರೂ ಕೂಡ ಈ ಒಂದು ಇದರಲ್ಲಿ ಮಕರ ರಾಶಿಯವರಿಗೂ ಕೂಡ ಸ್ವಲ್ಪ ಒಳ್ಳೆಯ ಫಲಗಳು ಕಾಣ್ತಾ ಇದೆ. ಯಾಕೆಂದರೆ ಸಾಡೆ ಸಾತಿ ಮುಗಿತಾ ಬರ್ತಾ ಇದೆ. ಸೊ ಮಕರ ರಾಶಿಯವರಿಗೆ ಈ ಒಂದು ಮಕರ sankranti ಹೇಗೆ ಪ್ರಯೋಜನ ಮಾಡ್ತಾ ಇದೆ ಅನ್ನುವಂಥದ್ದು ನೋಡೋದಾದರೆ, ಈ ಒಂದು ಸಮಯದಲ್ಲಿ ನಿಮ್ಮ ಸಾಡೆ ಸಾತಿ ಮುಗಿದು ಅನೇಕ ಬದಲಾವಣೆಗಳು ಇಲ್ಲಿ ಕಂಡು ಬರುವಂಥದ್ದು ಕಾಣುತ್ತೆ. ಏನಾದರೂ ಕಾನೂನು ವಿಷಯದಲ್ಲಿ ನಿಮಗೆ ತೊಂದರೆಯಲ್ಲಿ ಇದ್ದರೆ ಅದು ನೀವು ಗೆಲ್ತೀರಾ, ನಿಮಗೆ ಯಶಸ್ಸು ಸಿಗುವಂಥದ್ದು ಕಂಡು ಬರ್ತದೆ. ಇನ್ನು ಹಣಕಾಸಿನ ಸಮಸ್ಯೆಗಳು, ಯಾವುದೋ ಸಾಲ ಸೋಲಾದಿಗಳು ಅಥವಾ ಯಾವುದೇ ರೀತಿ ಇದ್ದರೂ ಅದರಿಂದ ಹೊರಗೆ ಬರುವಂಥ ಒಂದು ಅವಕಾಶಗಳು ನಿಮಗಿಲ್ಲಿ ಕಂಡು ಬರ್ತದೆ. ನಿಮ್ಮ ವೈಯಕ್ತಿಕ ಮಕರ ರಾಶಿಯವರ ವೈಯಕ್ತಿಕ ಜೀವನ ಹಾಗೆ ವೃತ್ತಿ ಜೀವನ ಒಂದು ಸಂತೋಷದಿಂದ ಕೂಡುವಂಥದ್ದು ಇಲ್ಲಿ ನಾವು ನೋಡ್ಬೋದು. ಸಮಾಜದಲ್ಲಿ ನಿಮಗೆ ಒಳ್ಳೆಯ ಗೌರವ ಹಾಗೂ ಮನ್ನಣೆ ಸಿಗುವಂತಹ ಒಂದು ಅವಕಾಶಗಳು ಹೆಚ್ಚು ಹೆಚ್ಚು ಒದಗಿ ಬರ್ತದೆ. ಮತ್ತು ನೀವು ನಿಮ್ಮಲ್ಲಿರುವಂತಹ ಆತ್ಮವಿಶ್ವಾಸವನ್ನು ಇನ್ನೂ ಹೆಚ್ಚು ಮಾಡಿಕೊಳ್ಳಿಕ್ಕೆ ಇದೊಂದು ಸುಸಂದರ್ಭ ಅಂತ ನಾವು ಹೇಳ್ಬೋದು. ಇನ್ನು ವಿವಾಹ ಈ ಥರ ಏನಾದ್ರು ಇರುವಂಥದ್ದಿದ್ದರೆ ಅಥವಾ ನಿಮಗೆ ವೈವಾಹಿಕ ಜೀವನ ಏನಿದೆಯೋ ಅಲ್ಲಿ ಒಂದು ಒಳ್ಳೆಯ ಗಟ್ಟಿಯಾದಂತಹ ಒಂದು ಸಂಬಂಧಗಳು ನಿಮಗೆ ಕಂಡು ಬರ್ತದೆ. ಅಂದರೆ ನಿಮ್ಮ ವೈವಾಹಿಕ ಜೀವನ ಸುಂದರವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಮದುವೆಗಾಗಿ ಏನಾದ್ರು ಕಾಯ್ತಾ ಇರುವಂಥವ್ರು ಇದ್ದರೆ ಅಥವಾ ಮದುವೆಗೆ ಹುಡುಗಿಯಾಗಿದ್ದರೆ ಹುಡುಗನ ಹುಡುಕ್ತಾ ಇರ್ತಾರೆ, ಹುಡುಗರಾದರೆ ಹುಡುಗಿ ಹುಡುಕ್ತಾ ಇರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಪ್ರಸ್ತಾಪಗಳು, ಒಂದು ಒಳ್ಳೆಯ ಜಾಗದಿಂದ ಮದುವೆ ಪ್ರಸ್ತಾಪಗಳು ಬಂದು ಮದುವೆ ಆಗುವಂತಹ ಸಮಯಗಳು ಕೂಡ ಅತಿ ಶೀಘ್ರದಲ್ಲಿ ಕಂಡು ಬರ್ತದೆ. ಹಾಗೆ ನೀವು ಒಳ್ಳೆಯ ಯಶಸ್ಸನ್ನು ಪಡೆಯುವಂತಹ ಇದೊಂದು ಸುಸಂದರ್ಭ ಆಗಿದ್ದರಿಂದ ನಿಮಗೆ ಯಾವುದೇ ರೀತಿ ತೊಂದರೆಗಳು ಬೇಡ, ಸಂತೋಷದಿಂದ ಜೀವನ ಮಾಡಿ ಅನ್ನುವಂಥದ್ದು. ಮತ್ತು ನಿಮ್ಮ ಏನು ಆಸೆಗಳಿದೆಯೋ ಆ ಆಸೆಗಳಿಗೆ ಈಡೇರಿಸ್ಕೊಳ್ಳೋಕ್ಕೆ ಒಂದು ಸುಸಂದರ್ಭ ಮಕರ ರಾಶಿಯವರಿಗೆ ಸೂರ್ಯ ಪರಮಾತ್ಮನಿಂದ ಸಿಗುವಂತಹ ಒಂದು ವರ ಅಂತ ನಾವು ಹೇಳ್ಬೋದು. ಸೊ ಇದಿಷ್ಟು ಯಾವ ರಾಶಿಯವರು ಈ ಒಂದು ಮಕರ ಸಂಕ್ರಾಂತಿಯ ದಿನ ಹೆಚ್ಚು ಖುಷಿಯಿಂದ ಜೀವನ, ಅಂದರೆ ಮಕರ ಸಂಕ್ರಾಂತಿಯ ನಂತರದಲ್ಲಿ ಸ್ವಲ್ಪ ಸಂತೋಷದ ಬದಲಾವಣೆಯನ್ನು ಕಾಣುವಂತಹ ರಾಶಿಗಳಂತ ನಾವು ಕಂಡುಕೊಂಡಿದ್ದೇವೆ. ಸೊ ಇನ್ನೂ ಹೆಚ್ಚಿನ ವಿಷಯಗಳು, ಜ್ಯೋತಿಷ ವಿಚಾರಗಳು, ದೋಷ ಪರಿಹಾರಗಳು ಇದೆಲ್ಲ ತಿಳ್ಕೊಳ್ಳಿಕ್ಕೆ ನಮ್ಮ ಚಾನಲನ್ನು ಕಂಟಿನ್ಯೂಸ್ ನೋಡಿ, ಬೇಕಾದಷ್ಟು ವಿಷಯಗಳು ನಿಮಗೆ ಸಿಗ್ತದೆ. ಒಂದು ಸುಲಭ ದೋಷ ಪರಿಹಾರಗಳು ಕೂಡ ನಿಮಗೆ ಕಂಡು ಬರ್ತದೆ. ಹಾಗಾಗಿ ಯಾವುದೇ ರೀತಿ ಇದಿಲ್ಲದೆ, ತೊಂದರೆ ಇಲ್ಲದೆ ನೀವು ನೋಡ್ಕೊಳ್ಬೋದು, ಆ ಪರಿಹಾರಗಳನ್ನ ಮಾಡ್ಕೊಳ್ಬೋದು. ಅದರ ಮೂಲಕ ನಿಮ್ಮ ದೋಷಕ್ಕೆ ಪರಿಹಾರ ಮಾಡಿಕೊಂಡು ಸುಲಭ ಜೀವನ, ಸಂತೋಷ ಜೀವನವನ್ನು ನೀವು ತರ್ಕೊಳ್ಬೋದು. ಸೊ ಇದಿಷ್ಟಾಗಿತ್ತು ಇವತ್ತಿನ ಮಕರ ರಾಶಿಯ ಒಂದು ಮಕರ ಸಂಕ್ರಾಂತಿಯ ಒಂದು ಸುಸಂದರ್ಭದಲ್ಲಿ ಯಾವ ರಾಶಿ ಫಲಗಳು ಹೇಗಿದೆ ಅಂತ. ನೀವು ನಿಮ್ಮ ಕುಟುಂಬ ಪ್ರೀತಿ ಪಾತ್ರರಿಗೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥದ್ದೊಂದು ಆಸೆ ಇದ್ದರೆ ಅವರಿಗೆ ಅವರದೇ ಆದ ಕಷ್ಟ ಕಾರ್ಪಣ್ಯಗಳಿರುತ್ತೆ, ಅದಕ್ಕೆ ಅವರ ಪರಿಹಾರವನ್ನು ನೋಡ್ತಿರ್ತಾರೆ. ನಮ್ಮ ಚಾನಲ್ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ, ವಿಡಿಯೋ ನೋಡಲಿಕ್ಕೆ ಹೇಳಿ, ಅನೇಕ ದೋಷ ಪರಿಹಾರಗಳು ಸಿಗುತ್ತೆ. ಪರಿಹಾರ ಮಾಡಿಕೊಂಡು ಅವರು ಕೂಡ ಒಳ್ಳೆಯ ಜೀವನವನ್ನು ಸುಖ ಸಂತೋಷ ಜೀವನ ಅನುಭವಿಸಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.